ವಿದ್ಯಾರ್ಥಿಗಳೇ, ನಾವು NTSE ಮತ್ತು NMMS ಪರೀಕ್ಷಾ ಸಿದ್ಧತೆಯಲ್ಲಿ ತೊಡಗಿದ್ದೀವಿ. ಈ NTSE ಮತ್ತು NMMS ಪರೀಕ್ಷಾ ಸಿದ್ಧತೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಹಿತ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ನಲ್ಲಿ ಲಭ್ಯ ಇದ್ದಾವೆ. ಸೊ ತಾವುಗಳು ಹೊಸಬ್ರಿದ್ರೆ ದಯಮಾಡಿ ನನ್ನ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡ್ಬೋದು. ಜೊತೆಗೆ ಬೆಲ್ ಐಕಾನ್ಗಳನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ತಮಗೆ ವಿಡಿಯೋಗಳು ಇಷ್ಟ ಆದರೆ ತಾವು ಲೈಕ್ಗಳನ್ನು ಮಾಡ್ಬೋದು. ವಿಡಿಯೋದ ಅನಿಸಿಕೆಗಳ ಕುರಿತಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಲು ಸಹಿತ ಮರೆಯದಿರಿ. ಸೊ ಇದಕ್ಕಿಂತ ಮುಂಚೆ ಇರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ತಾವು ಅವುಗಳನ್ನು ತಪ್ಪದೇ ನೋಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ವಿದ್ಯಾರ್ಥಿಗಳೇ, ಇದು ಇತ್ತು ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳು, ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳ ಒಂದು ಭಾಗ. ಇದು 4ನೇ ಭಾಗದ ವಿಡಿಯೋ ಆಗಿದೆ. ಸೊ ಇದಕ್ಕಿಂತ ಮುಂಚೆ 3 ಅಭ್ಯಾಸದ ಪ್ರಶ್ನೆಗಳಾಗಿರಬಹುದು, 5ರಿಂದ 6 ಮುಖ್ಯಾಂಶಗಳಂದ್ರೆ ನೋಟ್ಸ್ಗಳ ಸಂಬಂಧಪಟ್ಟಂತೆ ವಿಡಿಯೋಗಳ ಸಹಿತ ಚಾನೆಲ್ನ NTSE ಮತ್ತು NMMS ಅಂತಕ್ಕಂಥ ಪ್ಲೇಲಿಸ್ಟ್ನಲ್ಲಿ ಇದೆ, ತಾವುಗಳು ಅವುಗಳನ್ನು ನೋಡ್ಬೋದು. ಹಾಗಾದ್ರೆ ಶುರು ಮಾಡುವ ಈ ದಿನದ ಪತ್ರಿಕೆ 2ರಲ್ಲಿರ್ತಕ್ಕಂಥ ವಿಜ್ಞಾನ ವಿಷಯದ 4ನೇ ಭಾಗದ ವಿಜ್ಞಾನದ ಅಭ್ಯಾಸ ಪ್ರಶ್ನೆಗಳ ಒಂದು ವಿಡಿಯೋ. ಇದಕ್ಕಿಂತ ಮುಂಚೆ 48 ಪ್ರಶ್ನೆಗಳಿದ್ದಾವೆ. ಆ ಹಿಂದಿನ ವಿಡಿಯೋಗಳನ್ನು ತಾವುಗಳನ್ನು ತಪ್ಪದೆ ನೋಡಿ. 3 ಭಾಗಗಳಲ್ಲಿ 48 ಪ್ರಶ್ನೆಗಳನ್ನ ಕೊಟ್ಟಿದ್ದೀವಿ. 49ನೇ ಪ್ರಶ್ನೆ ಹೀಗಿದೆ: ಪ್ರಯೋಗಶಾಲಾ ತಾಪಮಾಪಕವು ಹೊಂದಿರುವುದು 1 -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್, 2 -10 ಡಿಗ್ರಿ ಸೆಲ್ಸಿಯಸ್ದಿಂದ 100 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 3 -20 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 4 -10 ಡಿಗ್ರಿ ಸೆಲ್ಸಿಯಸ್ನಿಂದ 130 ಡಿಗ್ರಿ ಸೆಲ್ಸಿಯಸ್. ಪ್ರಯೋಗಶಾಲಾ ತಾಪಮಾಪಕವು ಹೊಂದಿರೋದು ಆಯ್ಕೆ ಸಂಖ್ಯೆ 1 -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್. ಎರಡನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 50, ತಾಪಮಾಪಕದಲ್ಲಿ ಬಳಸುವುದು. ಸಾಮಾನ್ಯವಾಗಿರ್ತಕ್ಕಂಥ ತಾಪಮಾಪಕದಲ್ಲಿ ಥರ್ಮಾಮೀಟರ್ನಲ್ಲಿ ಏನನ್ನ ಬಳಸಿರ್ತಾರೆ? ಆಯ್ಕೆ 1 ಆರ್ಗಾನ್, ಆಯ್ಕೆ 2 ಹೀಲಿಯಂ, ಆಯ್ಕೆ 3 ಕಾರ್ಬನ್, ಆಯ್ಕೆ 4 ಪಾದರಸ. ಹಾಗಾದ್ರೆ ತಾಪಮಾಪಕದಲ್ಲಿ ಬಳಸ್ತಕ್ಕಂಥದ್ದು ಆಯ್ಕೆ ಸಂಖ್ಯೆ 4 ಪಾದರಸ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗುವ, ಗುಂಪಿಗೆ ಸೇರದ ಘಟಕ. ಕೊಟ್ಟ 4 1 ಆಯ್ಕೆಗಳಲ್ಲಿ ಯಾವ ಘಟಕವು ಗುಂಪಿಗೆ ಸೇರಿಲ್ಲ ಅಂತ ತಾವುಗಳು ಹೇಳಬೇಕು. ಆಯ್ಕೆ 1 ಕಬ್ಬಿಣ, ಆಯ್ಕೆ 2 ಅಲ್ಯೂಮಿನಿಯಂ, ಆಯ್ಕೆ 3 ಕಟ್ಟಿಗೆ, ಆಯ್ಕೆ 4 ತಾಮ್ರ. ಸೊ ಈ ನಾಲ್ಕರಲ್ಲಿ ಯಾವುದು ಗುಂಪಿಗೆ ಸೇರಿಲ್ಲ ಅಂತಂದ್ರೆ ಆಯ್ಕೆ ಸಂಖ್ಯೆ 3 ಕಟ್ಟಿಗೆ, ಇದು ಗುಂಪಿಗೆ ಸೇರದೇ ಇರತಕ್ಕಂಥದ್ದು ಆಗಿದೆ. ಯಾಕೆ ಸೇರಿಲ್ಲ ಅಂತಕ್ಕಂಥ ಕಾರಣವನ್ನ ತಾವು ಕಮೆಂಟ್ ಬಾಕ್ಸ್ ನಲ್ಲಿ ಕೊಡಿ, ನಿಮ್ಮ ಉತ್ತರವನ್ನ ನಾನು ನೋಡ್ತೀನಿ. ಕಬ್ಬಿಣ, ಅಲ್ಯೂಮಿನಿಯಂ, ಕಟ್ಟಿಗೆ ಮತ್ತು ತಾಮ್ರದಲ್ಲಿ ಕಟ್ಟಿಗೆಯನ್ನೇ ಏಕೆ ಗುಂಪಿಗೆ ಸೇರದ ಒಂದು ಘಟಕ ಅಂತ ಹೇಳಿದ್ದೀವಿ. ನಿಮ್ಮ ಕಾರಣವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಮುಂದಿನ ಪ್ರಶ್ನೆಗೆ ಹೋಗುವ, ಪ್ರಶ್ನೆ ಸಂಖ್ಯೆ 52 ಹೀಗಿದೆ: ಇದು ಉಷ್ಣವಾಹಕಗಳಿಗೆ ಉದಾಹರಣೆ ಅಲ್ಲ. ಕೊಟ್ಟ ನಾಲ್ಕರಲ್ಲಿ ಯಾವುದರ ಮೂಲಕ ಉಷ್ಣ ಹರಿದು ಹೋಗುವುದಿಲ್ಲ?
ಹರಿದು ಹೋಗುವುದಿಲ್ಲ, ಉಷ್ಣವಾಹಕ ಅಲ್ಲ ಅಂತ ಹೇಳಿದೀವಿ. ಉದಾಹರಣೆಗೆ 1 ಕಬ್ಬಿಣ, 2 ಅಲ್ಯೂಮಿನಿಯಂ, 3 ಕಾಗದ, 4 ತಾಮ್ರ. ಕೊಟ್ಟ ಆಯ್ಕೆಗಳಲ್ಲಿ ಯಾವುದು ಉಷ್ಣವಾಹಕ ಅಲ್ಲ ಅಂತಂದ್ರೆ ಆಯ್ಕೆ ಸಂಖ್ಯೆ 3 ಕಾಗದ, ಇದು ಉಷ್ಣವಾಹಕ ಅಲ್ಲ. ಇನ್ನ ಮುಂದಿನ ಆಯ್ಕೆಗೆ ಹೋಗುವ ಆಯ್ಕೆ ಸಂಖ್ಯೆ 53 ಹೀಗಿದೆ. ಸಮುದ್ರದಿಂದ ಬೀಸುವ ಗಾಳಿಗೆ ಏನೆಂದು ಕರೆಯುತ್ತಾರೆ? ಸೊ ಸಮುದ್ರದಿಂದ ಭೂಮಿ ಕಡೆಗೆ ಏನು ಗಾಳಿ ಬೀಸ್ತದಲ್ಲ ಅದಕ್ಕೆ ಏನಂತ ಕರಿತೀವಿ? ಆಯ್ಕೆ 1 ಕಡಲ್ ಗಾಳಿ, ಆಯ್ಕೆ 2 ಸಮುದ್ರ ಗಾಳಿ, ಆಯ್ಕೆ 3 ಮಾರುತ, ಆಯ್ಕೆ 4 ಬಿರುಗಾಳಿ. ಸಮುದ್ರದಿಂದ ಬೀಸ್ತಕ್ಕಂಥ ಗಾಳಿಗೆ ಏನಂತ ಕರೀತಾರಪ್ಪ ಅಂದ್ರ ಆಯ್ಕೆ ಸಂಖ್ಯೆ 1 ಕಡಲ್ ಗಾಳಿ ಅಂತ ಕರೀತಾರೆ. ಪ್ರಶ್ನೆ 54ಕ್ಕೆ ಬಂದೀವಿ. ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆಗೆ ಚಲಿಸುವುದಕ್ಕೆ ಏನೆಂದು ಕರೆಯುತ್ತಾರೆ? ಭೂಮಿಯ ಮೇಲೆ ತಂಪಾಗಿರ್ತಕ್ಕಂಥ ಗಾಳಿ ಸಮುದ್ರದ ಕಡೆಗೆ ಚಲಿಸ್ತದ, ಈ ಕ್ರಿಯೆಗೆ ಏನಂತ ಕರೀತಾರೆ ಅಂತ ಹೇಳಬೇಕು. ಆಯ್ಕೆ 1 ಭೂಗಾಳಿ, ಆಯ್ಕೆ 2 ನೆಲಗಾಳಿ, ಆಯ್ಕೆ 3 ತಂಗಾಳಿ, ಆಯ್ಕೆ 4 ಚಂಡಮಾರುತ. ಭೂಮಿ ಮೇಲಿನ ತಂಪಾದ ಗಾಳಿ ಸಮುದ್ರ ಕಡೆಗೆ ಚಲಿಸುವುದನ್ನು ಏನಂತ ಕರಿತೀವಿ? ನೆಲಗಾಳಿ ಅಂತ ಕರಿತೀವಿ. ಕಡಲ್ಗಾಳಿ ಮತ್ತು ನೆಲಗಾಳಿ ನೆನಪಿನಲ್ಲಿ ಇಟ್ಕೊಳ್ರಿ ಆ ಎರಡು ಶಬ್ದಗಳು. ಮುಂದಿನ ಪ್ರಶ್ನೆಗೆ ಹೋಗುವ ಪ್ರಶ್ನೆ ಸಂಖ್ಯೆ 55 ಹೀಗಿದೆ. ವಸ್ತುವಿನ ಉಷ್ಣದ ಅಳತೆ ಮಟ್ಟದ ಅಳತೆಗೆ ಏನಂತ ಕರಿತೀವಿ? ಒಂದು ವಸ್ತುವಿನ ಉಷ್ಣದ ಮಟ್ಟದ ಅಳತೆಗೆ ಏನಂತ ಕರಿತೀವಿ? ಸೊ ಆಯ್ಕೆ 1 ಶಾಖ, ಆಯ್ಕೆ 2 ಬಿಸಿ, ಆಯ್ಕೆ 3 ತಾಪ, ಆಯ್ಕೆ 4 ಉಷ್ಣ ಅಳತೆ. ಒಂದು ವಸ್ತುವಿನ ಉಷ್ಣ ಮಟ್ಟದ ಅಳತೆಗೆ ನಾವೇನಂತ ಕರಿತೀವಿ? ಆಯ್ಕೆ ಸಂಖ್ಯೆ 3 ತಾಪ ಅಂತ ಕರಿತೀವಿ. ಇನ್ನ ಪ್ರಶ್ನೆ ಸಂಖ್ಯೆ 56ಕ್ಕೆ ಹೋಗುವ ಆಮ್ಲಗಳ ಮುಖ್ಯ ರುಚಿ. ಆಮ್ಲ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಆಸಿಡ್ಸ್ ಅಂತ ಕರಿತೀವಲ್ಲ, ಈ ಆಸಿಡ್ಗಳ ಮುಖ್ಯವಾಗಿರ್ತಕ್ಕಂಥ ರುಚಿ ಯಾವುದಾಗಿರ್ತದ? ಅದು ಅ ಆಗದ, ಅದು ಆಮ್ಲ ಅಂತ ಆಗ್ಬೇಕು. ನೋಡ್ಕೊಂಡು ಬರೋಣ. ಆಯ್ಕೆ 1 ಸಿಹಿ, ಆಯ್ಕೆ 2 ಕಹಿ, ಆಯ್ಕೆ 3 ಹುಳಿ, ಆಯ್ಕೆ 4 ಸಿಹಿ ಮತ್ತು ಹುಳಿ. ಸೊ ಆಮ್ಲಗಳ ಮುಖ್ಯ ರುಚಿ ಯಾವ್ದಾಗಿರ್ತದಪ್ಪ ಅಂದ್ರ ಆಯ್ಕೆ ಸಂಖ್ಯೆ 3 ಹುಳಿ, ಇದು ಸರಿಯಾದ ಉತ್ತರ ಆಗಿತ್ತು. ಪ್ರಶ್ನೆ 57 ಹೋಗುವ ಆಸಿಡ್ ಶಬ್ದ ಉತ್ಪತ್ತಿ ಆಗಿದ್ದು. ಸೊ ಆಂಗ್ಲ ಭಾಷೆಯ ಆಸಿಡ್ ಅಂತಕ್ಕಂಥ ಶಬ್ದ ಸೊ ಲ್ಯಾಟಿನ್ ಭಾಷೆಯ ಈ ಶಬ್ದದಿಂದ ಅದು ಬಂದಿದೆ. ಸೊ ಒಂದನೇದು ಅಸಿಡಿ, ಎರಡನೇದು ಅಸಿಡಿಕ್, ಮೂರನೇದು ಅಸಿಯರ್, ನಾಲ್ಕನೇದು ಅಸಿರೆಡಿಕ್. ಅಂದ್ರೆ ಆಂಗ್ಲ ಭಾಷೆಯ ಅಸಿಡ್ ಅಂತಕ್ಕಂಥ ಶಬ್ದ ಲ್ಯಾಟಿನ್ ಭಾಷೆಯ ಆಯ್ಕೆ ಸಂಖ್ಯೆ 3 ಅಸಿರಿ ಅಂತಕ್ಕಂಥ ಶಬ್ದದಿಂದ ಏನಾಗದಪ್ಪ ಅಂತಂದ್ರೆ ಉತ್ಪತ್ತಿ ಆಗಿದೆ. ಪ್ರಶ್ನೆ 58ಕ್ಕೆ ಹೋಗುವ ಆಮ್ಲಗಳ ರುಚಿ ಆಯಿತು. ಇನ್ನು ಪ್ರತ್ಯಾಮ್ಲಗಳ ರುಚಿಯನ್ನು ತಾವು ಹೇಳಬೇಕು. ಪ್ರತ್ಯಾಮ್ಲಗಳು ಬೇಸಿಸ್ ಅಂತ ಕರೀತಾರೆ, ಆಸಿಡ್ ಅಂಡ್ ಬೇಸಿಸ್. ಸೊ ಇಲ್ಲಿ ಪ್ರತ್ಯಾಮ್ಲಗಳ ರುಚಿ ಯಾವುದಾಗಿರ್ತದ? ಸೊ ನೋಡ್ಕೊಂಡು ಬರುವ ಆಯ್ಕೆ ಸಂಖ್ಯೆ 1 ಸಿಹಿ ಅಂತೀವಿ, ಆಯ್ಕೆ ಸಂಖ್ಯೆ 2 ಕಹಿ ಅಂತೀವಿ, ಆಯ್ಕೆ 3 ಹುಳಿ, ಆಯ್ಕೆ 4 ಸಿಹಿ ಮತ್ತು ಹುಳಿ. ಪ್ರತ್ಯಾಮ್ಲಗಳ ರುಚಿ ಯಾವುದಾಗಿರುತ್ತದೆ? ಸೊ ಸರಳವಾಗಿರ್ತಕ್ಕಂಥದ್ದೇ ಉತ್ತರ. ಆಮ್ಲಗಳು ಹುಳಿ ಆದ್ರೆ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನ ಹೊಂದಿರ್ತದೆ. ಸಾಮಾನ್ಯವಾಗಿರ್ತಕ್ಕಂಥ ವ್ಯತ್ಯಾಸ, ಆಮ್ಲಗಳು ಹುಳಿ, ಪ್ರತ್ಯಾಮ್ಲಗಳು ಕಹಿ. ಸೊ ಪ್ರಶ್ನೆ 59 ಹೀಗಿದೆ, ಸ್ಪರ್ಶಿಸಿದಾಗ ಸಾಬೂನಿನಂತಹ ಅನುಭವ ನೀಡುವ ಪದಾರ್ಥಗಳನ್ನ ಏನಂತ ಕರಿತೀವಿ? ನಾವು ಈ ವಸ್ತುಗಳನ್ನು ಮುಟ್ಟಿದಾಗ ಬಹಳಷ್ಟು ಸಾಬೂನಿನಂತೆ ಏನಾಗ್ತದಪ್ಪ ಅಂದ್ರೆ ನಮಗೆ ಅನುಭವವನ್ನ ಕೊಡ್ತದೆ. ಹಾಗಾದ್ರೆ ಈ ಪದಾರ್ಥಗಳಿಗೆ ಏನಂತ ಕರಿತೀವಿ? ಆಯ್ಕೆ 1 ಆಮ್ಲಗಳು, ಆಯ್ಕೆ 2 ಪ್ರತ್ಯಾಮ್ಲಗಳು, ಆಯ್ಕೆ 3 ಲವಣಗಳು, ಆಯ್ಕೆ 4 ಖನಿಜಗಳು. ಸೊ ಈ ವಸ್ತುಗಳನ್ನ ಸ್ಪರ್ಶಿಸಿದಾಗ ನಮಗೆ ಸಾಬೂನಿನಂತೆ ಅನುಭವವನ್ನ ನೀಡ್ತವೆ. ಸೊ ಇವುಗಳಿಗೆ ನಾವೇನಂತ ಕರಿತೀವಿ? ಆಯ್ಕೆ ಸಂಖ್ಯೆ 2 ಪ್ರತ್ಯಾಮ್ಲಗಳು, ಬೇಸಿಸ್ ಅಂತ ಕರಿತೀವಿ. ಸೊ ಮುಂದೆ ಇದೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಪರೀಕ್ಷಿಸಲು ಬಳಸುವ ವಿಶಿಷ್ಟ ಪದಾರ್ಥಗಳಿಗೆ ಏನೆಂದು ಕರೆಯುತ್ತೇವೆ? ಸೊ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಪರೀಕ್ಷೆಯನ್ನ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಪದಾರ್ಥಗಳನ್ನ ಬಳಸ್ತೀವಿ. ಹಾಗಾದ್ರೆ ಆ ಪದಾರ್ಥಗಳಿಗೆ ಏನಂತ ಕರಿತೀವಿ? ಸೊ ನೋಡ್ಕೊಂಡು ಬರೋಣ. ಆಯ್ಕೆ 1 ಉತ್ಪನ್ನಗಳು ಅಂತೀವ, ಆಯ್ಕೆ 2 ಕ್ರಿಯಾವರ್ಧಕಗಳಂತ ಕರಿತೀವ, ಆಯ್ಕೆ 3 ಸಂಕೇತಗಳು ಅಂತ ಕರಿತೀವ, ಅಥವಾ ಆಯ್ಕೆ 4 ಸೂಚಕಗಳು ಅಂತ ಕರಿತೀವಿ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಸೂಚಕಗಳು. ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪರೀಕ್ಷಿಸಲು ಬಳಕೆ ಮಾಡ್ತಕ್ಕಂಥ ವಿಶಿಷ್ಟ ಪದಾರ್ಥಗಳನ್ನ ನಾವೇನಂತ ಕರಿತೀವಿ? ಸೂಚಕಗಳು ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ಬಂತು, ವಿನೆಗರ್ನಲ್ಲಿರ್ತಕ್ಕಂಥ ಆಮ್ಲ ಯಾವುದು? ಸೊ ಸಾಮಾನ್ಯವಾಗಿ ವಿನೆಗರ್ ಅನ್ನ ಅಡುಗೆಯಲ್ಲಿ ಕೂಡ ಬಳಸ್ತಾರೆ. ಸೊ ಅದನ್ನ ರಾಸಾಯನಿಕ. ಸೊ ಇದರಲ್ಲಿರ್ತಕ್ಕಂಥ ಆಮ್ಲ ಯಾವುದು? ಸೊ ಆಯ್ಕೆ 1 ಅಸಿಟಿಕ್ ಆಮ್ಲ, ಆಯ್ಕೆ 2 ಫಾರ್ಮಿಕ್ ಆಮ್ಲ, ಆಯ್ಕೆ 3 ಲ್ಯಾಕ್ಟಿಕ್ ಆಮ್ಲ, ಆಯ್ಕೆ 4 ಟಾರ್ಟಾರಿಕ್ ಆಮ್ಲ. ಸೊ ವಿನೆಗರ್ನಲ್ಲಿ ಬಳಸ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಆಮ್ಲ ಯಾವ್ದಪ್ಪ ಅಂದ್ರ ಅಸಿಟಿಕ್ ಆಮ್ಲ ಅಂತ ನಾವು ಅದನ್ನ ಕರಿತೀವಿ. ಸೊ ಈ ದಿನದ ಕಡೆಯ ಪ್ರಶ್ನೆ ಇದೆ, ಮೊಸರಿನಲ್ಲಿರುವ ಆಮ್ಲ ಯಾವುದು? ನಾವೇನ್ ತಿಂತೀವಲ್ಲ ಮೊಸರು, ಕರ್ಡ್ ಅಂತೀವಲ್ಲ, ಆ ಮೊಸರಿನಲ್ಲಿರ್ತಕ್ಕಂಥ ಆಮ್ಲ ಯಾವುದು? ಆಯ್ಕೆಗಳಿದ್ದಾವೆ. ಆಯ್ಕೆ 1 ಅಸಿಟಿಕ್, ಆಯ್ಕೆ 2 ಫಾರ್ಮಿಕ್, ಆಯ್ಕೆ 3 ಲ್ಯಾಕ್ಟಿಕ್, ಆಯ್ಕೆ 4 ಟಾರ್ಟಾರಿಕ್. ಹಾಗಾದ್ರೆ ಮೊಸರಿನಲ್ಲಿರ್ತಕ್ಕಂಥ ಆಮ್ಲ ಯಾವ್ದಪ್ಪ ಅಂದ್ರ ಲ್ಯಾಕ್ಟಿಕ್ ಆಮ್ಲ ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಇಷ್ಟಿತ್ತು. ಸೊ ಈ ದಿನದಲ್ಲಿ ನಾವು ಇಲ್ಲಿಯವರೆಗೆ ಒಟ್ಟು ವಿಜ್ಞಾನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ 62 ಪ್ರಶ್ನೆಗಳ ವಿಡಿಯೋಗಳನ್ನು ನಾವು ಪ್ರಶ್ನೆಗಳನ್ನು ಹೊಂದಿರತಕ್ಕಂಥ ವಿಡಿಯೋಗಳನ್ನು ನೋಡಿದ್ದೀವಿ. ವಿಡಿಯೋಗಳು ತುಂಬಾ ಇಷ್ಟ ಆಗಿದ್ದಾವೆ ಅಂತ ಅನ್ಕೊಂಡಿದ್ದೀನಿ. ಏಕೆಂದ್ರೆ ಅದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಒಪಿನಿಯನ್ ನಮಗೆ ಬಹಳಷ್ಟು ಖುಷಿಯನ್ನ ಕೊಡುತ್ತೆ. ಸೊ ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ. ಸೊ ವಿಡಿಯೋಗಳನ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಶೇರ್ಗಳನ್ನ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಹೊಸಬ್ರಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆ ಜೊತೆಗೆ ಬೆಲ್ ಐಕಾನ್ ಅನ್ನ ಒತ್ತೋದ್ರಿಂದ ಮುಂಬರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಹಾಗಾದ್ರೆ ಭೇಟಿಯಾಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ.